ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಬೆಂಕಿ ಅಂದರೆ ಬೆಂಕಿ ಲಾರಿ ಮೋಡ್ನ ತೊಗೊಂಬಂದಿದ್ದೀನಿ. ಈ ಲಾರಿ ಮೋಡ್ನ ಯಾವ ರೀತಿ ನಮ್ಮ ಗೇಮ್ಗೆ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಪ್ಲೇ ಮಾಡೋದು ಅಂತ ಈ ವಿಡಿಯೋದಲ್ಲೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿರ್ತೀನಿ. ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಲ್ಲ ಪೂರ್ತಿಯಾಗಿ ನೋಡಿ, ನಿಮಗೆಲ್ಲ ನೆಕ್ಸ್ಟ್ ಲೆವೆಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನಮ್ಮ ಚಾನಲ್ಗೆ ಏನಾದರೂ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಇದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ, ನಿಮಗೆ ಪ್ರತಿದಿನ ವಿಡಿಯೋ ಹುಡುಕಾಡೋದಲ್ಲ ಡೈರೆಕ್ಟಾಗಿ ನಿಮಗೆ ನೋಟಿಫಿಕೇಶನ್ ಬರುವಂಥದ್ದು. ಬನ್ನಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಬನ್ನಿ ಗುರು, ವಿಡಿಯೋ ಶುರು ಮಾಡೇ ಬಿಡೋಣ. ನೋಡಿ, ಲಾರಿಯ ಮೋಡಂತೂ ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಮುಂದೆ ಡಬಲ್ ವೀಲ್ ಎಲ್ಲ ಟರ್ನ್ ಆಗುವಂಥದ್ದು, ಏನು ಕ್ರೇಜ್ ಅಂದರೆ ಮತ್ತು ಬ್ರೇಕಿಂಗಲ್ಲೆಲ್ಲ ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಕ್ರೇಜಾಗಿ ಕ್ರೇಜ್ ಆಗಿರುವಂಥದ್ದು. ಬನ್ನಿ ಈಗ ಹಾಗೆ ನಾವು ಫ್ರಂಟ್ ಲುಕ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬಂದ್ಬಿಡೋಣ. ನೋಡಿ, ನಮಗೆ ಫ್ರಂಟ್ ಲುಕ್ನ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು, ಎಲ್ಲ ಕ್ರೇಜ್ ಆಗಿರುವಂಥದ್ದು. ಸ್ವಲ್ಪ ಇದು ತಮಿಳ್ನಾಡದು ಪಾಸಿಂಗ್ ಇರುವಂಥದ್ದು, ತಮಿಳ್ನಾಡು ಟ್ರಕ್ ಆಗಿರೋದ್ರಿಂದ ಇದು ಕ್ರೇಜ್ ಆಗಿರುವಂಥದ್ದು. ಮತ್ತು ಮಿರರ್ ಎಲ್ಲ ಯಾವ ರೀತಿ ಕಾಣಿಸ್ತಿದಾವೆ ನೋಡಿ, ನಿಮ್ಗೆ ಒಂಥರ ನೆಕ್ಸ್ಟ್ ಲೆವೆಲ್ ಆಗಿ ಕಾಣಿಸ್ತಾವಲ್ಲ ಮಿರರ್ ಎಲ್ಲ. ನಿಮಗೆ ಫ್ರಂಟ್ ಲುಕ್ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು. Double glass, double mirror, light ಮತ್ತು ಇದೇನೋ ದೀಪ ರೀತಿ ಎಲ್ಲ ಮೋಡಿಫಿಕೇಶನ್ ಅಂತೂ ಫುಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ, ನಾವೀಗ ಸೈಡ್ ಲುಕ್ನ ನೋಡ್ತಾ ಹೋಗೋಣ ಒಂದೊಂದಾಗಿ. ನೋಡಿ, ನಮಗೆ ಈ ಸೈಡ್ ಲುಕ್ ಅಂತೂ ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಹಿಂದೆ ಎಲ್ಲ ಲಗೇಜ್ ಹಾಕಿ, ಟಾರ್ಪಲ್ ಹಾಕಿ, ಮತ್ತೆ ಎಲ್ಲ ಹಗ್ಗ ಕೂಡ ಬಿಗಿದು ಬಿಟ್ಟಿದ್ದಾರೆ. ನೋಡಿ, ಬೆಲ್ಟು ಮತ್ತೆ ಮುಂದೆ ಡಬಲ್ ವೀಲ್ ಇವೆಲ್ಲ ಡಬಲ್ ವೀಲ್ ಟರ್ನ್ ಆಗುವಂಥದ್ದು. ಮತ್ತೆ ಹಿಂದೆ ನಮಗೆ ಇಷ್ಟು ವೀಲ್ ಸಿಗುವಂಥದ್ದು, ಎರಡು ನಾಲ್ಕು ಆರು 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 ಹನ್ನೆರಡು ವೀಲ್ ಸಿಗುವಂಥದ್ದು. ಹಾಗೆ ನಾವು ಬ್ಯಾಕ್ ನೋಡಕ್ ಬಂದ್ರೆ ನಮಗೆ ಬ್ಯಾಕ್ ಲುಕ್ ಈ ರೀತಿ ಸಿಗುವಂಥದ್ದು ಗುರು. ಬ್ಯಾಕಲ್ಲಿ ಏನೂ ಇಲ್ಲ, ಲಗೇಜ್ ಎಲ್ಲ ಟಾರ್ಪಲ್ ಹಾಕಿಬಿಟ್ಟಿದ್ದಾರೆ. ಮತ್ತೆ ಕೆಳಗೆ ನಂಬರ್ ಪ್ಲೇಟು ಎಲ್ಲ ಟಿ ಎನ್ ಪಾಸಿಂಗ್ ಇರುವಂಥದ್ದು, ನಂಬರು ಏರ್ ಬ್ರೇಕ್ ಅಂತ ಇದೆ. ಮತ್ತೆ ಎಲ್ಲ ಯಾವ ರೀತಿ ರಿಯಲಿಸ್ಟಿಕ್ ಆಗಿರುತ್ತಲ್ಲ ಟ್ರಕ್, ಅದೇ ರೀತಿ ಇರುವಂಥದ್ದು. ಕ್ರೇಜಿ ಮಾಡಿರೋದು. ಮತ್ತೆ ಈ ಸೈಡ್ ಲುಕ್ ಅಷ್ಟೇ, ಆ ಸೈಡ್ ಯಾವ ರೀತಿ ಇದೆಯೋ ಈ ಸೈಡು ಅಷ್ಟೇ ಇರುವಂಥದ್ದು. ಮತ್ತೆ ಇದಕ್ಕೆ ಯಾವುದೇ ರೀತಿ will cap ಇಲ್ಲ ಅನ್ಸುತ್ತೆ. ನೋಡೋಣ, ನಿಮಗೆ ಅನಿಮೇಷನ್ ಕೀ ತೋರಿಸೋಗಿದ್ರೆ ನಿಮಗೆ ಹೇಳ್ತೀನಿ. ನೋಡಿ, ನಿಮಗೆ ಮುಂದೆ ಬೋನಟ್ ಎಲ್ಲ ಯಾವ ರೀತಿ ಕಾಣ್ತಿರುವಂಥದ್ದು, ಬೋನಟ್ ಈ ರೀತಿ ಸಿಗುವಂಥದ್ದು, ಡೋರು ವಿಲ್ಲು ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿ ಇರುವಂಥದ್ದು. ಸ್ಪೀಡನ್ನು ಏಯ್ಟಿ ಕಿಲೋಮೀಟರ್ ಪರ್ ಅವರ್ ಎಲ್ಲೆಲ್ಲ ಏನೋ ಆ್ಯಡ್ ಮಾಡಿದ್ದಾರೆ. ಮತ್ತು ನೆಕ್ಸ್ಟ್ ಲೆವೆಲ್ ಆಗಿದೆಯಲ್ಲ. ಬನ್ನಿ, ನಿಮಗೆ ಹಾಗೆ ಕ್ಯಾಬಿನಲ್ಲಿ ಯಾವ ರೀತಿ ಸಿಗುತ್ತೆ ಅಂತ ತೋರಿಸ್ಬಿಡ್ತೀನಿ ನಿಮ್ಗೆ ಒಂದ್ಸಲ ಲುಕ್ ಅದು ಎಲ್ಲ. ಕ್ಯಾಬಿನಲ್ಲಿ ನಮಗೆ ಯಾವ ರೀತಿ ನೋಡೋಕ್ಕೆಲ್ಲ ಸಿಗುತ್ತೆ ಅಂತ ನೋಡೋಣ. ಈ ಕಡೆಯಿಂದ ನಾವು ಹೋಗೋಣ. ಇದೇನೋ ವರ್ಕ್ ಆಗ್ತಿಲ್ಲ, ಇರಿ ಒಂದೇ ಒಂದು ನಿಮಿಷ. ನೋಡಿ, ನೀವು ಕ್ಯಾಬಿನಿಂದ ನೋಡೋಕೆ ಬಂದರೆ ನಿಮಗೆ ಈ ರೀತಿ ಸಿಗುವಂಥದ್ದು. ಇಲ್ಲಿ ಸೈಡ್ ಎಲ್ಲ ಗೇರ್ ಬಾಕ್ಸು, ಇಲ್ಲಿ steering wheel, driver seat, steering ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಮತ್ತು ಮೇಲೆ ಇಲ್ಲೆಲ್ಲ ಮಾಲೆ ಕೂಡ ಆ್ಯಡ್ ಮಾಡಿದ್ದಾರೆ. ಎಲ್ಲ ಮೋಡಿಫಿಕೇಶನ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಕ್ರೇಜಿ ಅಂದರೆ ಕ್ರೇಜಿ ಆಗಿ ಇದೆ, ನೋಡ್ಕೊಳ್ಳಿ ನೀವು ಒಂದ್ಸಲ. ಕ್ಯಾಬಿನಲ್ಲಿ ಈ ರೀತಿ ಇದೆ. ಬನ್ನಿ ಈಗ ಓಡಿಸ್ಕೊಂತ ಹೋಗೋಣ. ಓಡ್ಸೋಕ್ಕೆ ಯಾವ ರೀತಿ ನಿಮಗೆ ಕ್ಯಾಬಿನಿಂದ ನಾವು ಓಡಿಸುವಾಗ ಯಾವ ರೀತಿ ಕಾಣುತ್ತೆ ಅಂತ ನೋಡೇ ಬಿಡೋಣ. ನೋಡಿ, ನಾವು ಓಡಿಸುವಾಗ ಕ್ಯಾಬಿನಿಂದ ನಮಗೆ ಈ ರೀತಿ ಸಿಗುವಂಥದ್ದು, ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಮತ್ತು ಈ ಮ್ಯಾಪ್ ಮೋಡ್ ಯಾವುದು ಅಂತ ಕೇಳಬೇಡಿ, ನಾನು ಇದೇ ಇದೆ ಅಲ್ಲ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಮ್ಯಾಪ್ ಮಾಡಿರುವಂಥದ್ದು. ವಿಡಿಯೋ ಕೂಡ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ನಿನ್ನೆ ವಿಡಿಯೋ ಅಪ್ಲೋಡ್ ಆಗಿರುವಂಥದ್ದು. ನೀವು ಬೇಕಾದರೆ ಹೋಗ್ಬಿಟ್ಟು ಅದನ್ನು ಡೌನ್ಲೋಡ್ ಹಾಕ್ಕೊಳ್ಳಿ, ಮಜಾ ಮಾಡಿ. ನೋಡಿ, ನಿಮಗೆ ಕ್ಯಾಬಿನಿಂದ ಯಾವ ರೀತಿ ಸಿಗುವಂಥದ್ದು, ಎಲ್ಲ ಕ್ರೇಜಿ ಅಲ್ವಾ. ಮತ್ತು ಇದಕ್ಕೆ ಮೂರು ಆ್ಯನಿಮೇಷನ್ ಕೀ ಕೂಡ ನೀಡಿದ್ದಾರೆ, ಒಂದೊಂದಾಗಿ ನಿಮಗೆ ತಿಳಿಸೋಂತೀನಿ ಬನ್ನಿ ಈಗ.
ನೋಡಿ, ನಾವು ಈಗ ಒಂದನೇ ಅನಿಮೇಷನ್ನ ಕ್ಲಿಕ್ ಮಾಡಿದರೆ ಲಗೇಜ್ ಇರುತ್ತಲ್ಲ, ಲಗೇಜ್ ಕ್ಯಾನ್ಸಲ್ ಆಗುವಂಥದ್ದು ಮತ್ತು ಖಾಲಿ ಎಂಟಿ ಟ್ರಕ್ ಸಿಗುವಂಥದ್ದು, ನಮಗೆ ಎಂಟಿ ಈ ರೀತಿ ಸಿಗುವಂಥದ್ದು. ಮತ್ತು ಒಂದನೇ ಲಗೇಜ್ನ ಕ್ಲಿಕ್ ಮಾಡದೆ ಬಿಟ್ಟರೆ ಲಗೇಜ್ ಎಲ್ಲ ಬರುವಂಥದ್ದು. ಮತ್ತು ಎರಡನೇ ಅನಿಮೇಷನ್ನ ಕ್ಲಿಕ್ ಮಾಡಿದರೆ ಏನಾಯಿತು, ಎರಡನೇ ಅನಿಮೇಷನ್ನ ಕ್ಲಿಕ್ ಮಾಡಿದರೆ ಮಿರರ್ ಎಕ್ಸಿಟ್ ಆಗ್ತಾವೆ ನೋಡಿ. ಇಲ್ಲಿ ಮಿರರ್ ಬರೋದು ಹೋಗೋದು ಆಗ್ತದೆ ನೋಡಿ. ಎರಡನೇ ಅನಿಮೇಷನ್ ಈ ರೀತಿ ಇರುವಂಥದ್ದು. ಎರಡನೇದು ಸೂಪರ್ ಆಗಿದೆ. ಮತ್ತು ಮೂರನೇ ಅನಿಮೇಷನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಡ್ರೈವರ್ ಸ್ಟೇರಿಂಗ್ ಚೇಂಜ್ ಆಗ್ತಿದೆ ನೋಡಿ. ನಿಮಗೆ ಒಳಗೆ ಹೋಗಿ ತೋರಿಸ್ತೀನಿ ಬನ್ನಿ, ಒಳಗಿಂದನೇ ಕ್ಯಾಬಿನಿಂದನೇ ಯಾವ ರೀತಿ ತೋರಿಸು ಅಂತ ನೋಡಿ. ಇಲ್ಲಿ ಡ್ರೈವರ್ ಸ್ಟೇರಿಂಗು ಮತ್ತು ಮಿರರು, ಇದು ಮಿರರ್ ಅಲ್ಲ ವೈಪರ್ ಎಲ್ಲ ಚೇಂಜ್ ಆಗ್ತಿರುವಂಥದ್ದು ಕೆಳಗೆ ಮೇಲೆ ನೋಡಿ. ಸ್ಟೇರಿಂಗು ಮತ್ತು ಅದು ಚೇಂಜ್ ಆಗ್ತಿರುವಂಥದ್ದು. ಸ್ಟೇರಿಂಗ್ ಕವರ್ ಬರುತ್ತೆ. ಮತ್ತು ನಾರ್ಮಲ್ ಆದರೆ ನಾರ್ಮಲ್ ಆಗಿದ್ದರೆ ಅಶೋಕ್ ಲೇಲ್ಯಾಂಡ್ ಸ್ಟೇರಿಂಗ್ ಇರುವಂಥದ್ದು. ಮತ್ತು ಈಗ ಸ್ಟೇರಿಂಗ್ ಚೇಂಜ್ ಆಗುತ್ತೆ ಅಶೋಕ್ ಲೇಲ್ಯಾಂಡ್ ಅವ್ರದ್ದೇ ಚೇಂಜ್ ಆಗಿ ಮತ್ತು ಅದಕ್ಕೊಂದು ಕವರ್ ಕೂಡ ಬರುವಂಥದ್ದು. ಎರಡನೇ ಅನಿಮೇಷನ್ನ ಕ್ಲಿಕ್ ಮಾಡಿದ್ರೆ ಕ್ಯಾಬಿನಲ್ಲಿ ಏನೂ ಆಗಲ್ಲ, ಮಿರರ್ ಹತ್ರ ಚೇಂಜ್ ಆಗುವಂಥದ್ದು. ಒಂದನೇ ಅನಿಮೇಷನ್ಗೆ ಹಿಂದಿಂದೆಲ್ಲ ಇದಾಗುವಂಥದ್ದು, ಲಗೇಜ್ ಎಲ್ಲ ಕ್ಯಾನ್ಸಲ್ ಆಗುವಂಥದ್ದು, ಏನು ಲೋಡ್ ಇರುತ್ತಲ್ಲ ಅದು. ಈ ರೀತಿ ನಮಗೆ ಎಂಟಿ ಟ್ರಕ್ ಸಿಗುವಂಥದ್ದು ನೋಡಿ. ಯಾವ ರೀತಿ ಕ್ರೇಜಿ ಅಂದರೆ ಕ್ರೇಜಿ ಆಗಿರುವಂಥದ್ದು. ನೀವು ಒಂದ್ಸಲ ಒಂದ್ಸಲ ಡೌನ್ಲೋಡ್ ಹಾಕೊಂಡು ಮಜಾ ಮಾಡಿ, ನಿಮಗೂ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಲೆವೆಲಾಗಿ ಸಿಗುವಂಥದ್ದು. ಎಲ್ಲ ಕ್ರೇಜಿಯಾಗಿ ಮಾಡಿದ್ದಾರೆ ಅವರು ಕೂಡ. ಮೋಡ್ ಅಂತೂ ನೋಡಿ ನಿಮಗೆ ಯಾವ ರೀತಿ ಎಲ್ಲ ಸಿಗುತ್ತಿದೆ ಓಡ್ಸೋಕೆ. ಸೈಡಿಂದ ನಾನು ಕೂಡ ಓಡಿಸ್ತಿದ್ದೀನಿ, ಎಲ್ಲಾದರೂ ಹೋಗಿ ಗುದ್ದು ಬೇಡ, ಫುಲ್ ಅಪ್ ಎಲ್ಲ ಇರುವಂಥದ್ದು. ಖಾಲಿನೂ ಓಡ್ಸೋಕ್ಕೆ ಚೆನ್ನಾಗಿದೆ. ನೀವು ಒಂದ್ಸಲ ಮಜಾ ಮಾಡಿ. ಮತ್ತು ನೀವು ವಿಡಿಯೋನ ಇಲ್ಲಿ ತನಕ ನೋಡ್ತಿರ್ತೀರ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ನೋಡಿ ಎಲ್ಲ ಎರಡು ಡಬಲ್ ವೀಲ್ ಟರ್ನ್ ಆಗ್ತು ಅಂತ ಹೇಳಿದ್ದೆ ನೋಡಿ, ಯಾವ ರೀತಿ ಟರ್ನ್ ಆಗ್ತಿದ್ದಾವೆ ಅಂತ. ಬನ್ನಿ ಈಗ ಸಾಕು ಅಂದ್ಕೊಂಡಿನಿ ಇಷ್ಟೇ ನಿಮಗೆ. ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ದಲ್ಲಿ ಮೋಡ್ ರಿಲೀಸ್ ವಿಡಿಯೋ ಲಿಂಕ್ ಅಂತ ಇದೆ. ಆ ಲಿಂಕ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುವಂಥದ್ದು. ನಾವು ಇದೇ ವಿಡಿಯೋದಿಂದ ನಮ್ಮ ಮ್ಯಾಪ್ ಮೋಡ್ನ ಡೌನ್ಲೋಡ್ ಹಾಕೋಬೇಕಾಗುತ್ತೆ. ಮತ್ತು ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಕೂಡ ಇರೋದಿಲ್ಲ, ನೋ ಪಾಸ್ವರ್ಡ್ ಮೋಡ್ ಕೂಡ ಆಗಿರುವಂಥದ್ದು. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಮೋರ್ ಅಂತ ಕೊಟ್ಟು ನೀವು ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಡೌನ್ಲೋಡ್ ಲಿಂಕ್ ಅಂತ ಇರುವಂಥದ್ದು ಶೇರ್ ಮೋಡ್ಸ್ ಕಾಮ್ ಮೂಲಕ ಇರೋದೆ. ಆ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಗೂಗಲಲ್ಲಿ ಇಲ್ಲಾಂದರೆ ಕ್ರೋಮ್ ಬ್ರೌಸರಲ್ಲಿ ಒಂದು share mode file link open ಆಗುವಂಥದ್ದು. ಸ್ವಲ್ಪ ವೇಟ್ ಮಾಡಿ ಅದು ಓಪನ್ ಆಗುವವರೆಗೂ. ನೋಡಿ, ನಿಮಗೆ ಈ ರೀತಿ ಒಂದು ಶೇರ್ ಮೋಡ್ ಫೈಲ್ ಓಪನ್ ಆಗುವಂಥದ್ದು. ನೀವು ಇಲ್ಲಿ ಸ್ವಲ್ಪ ಕೆಳಗೆ ಬಂದರೆ ಟಿ ಎನ್ ನೇಮ್ ಕೂಡ ನೋಡ್ಕೊಂಬಿಡಿ, T N B S six lorry Ashok Leyland zip ಅಲ್ಲಿರುವಂಥದ್ದು. ಈಗ ಅಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬಂತಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಮತ್ತೊಂದು ಶೇರ್ ಮೋಡ್ದು ಪೇಜ್ ಓಪನ್ ಆಗುತ್ತೆ ಈ ರೀತಿ. ಇಲ್ಲೂ ಕೂಡ ನೀವು ಸ್ವಲ್ಪ ಕೆಳಗೆ ಬಂದರೆ ಇಲ್ಲೊಂದು ಇಲ್ಲೂ ಕೂಡ ನೇಮ್ ಇರುವಂಥದ್ದು ಮತ್ತು ಒಂದು ಡೌನ್ಲೋಡ್ ಅಂತ ಇದೆ ನೋಡಿ, twenty nine point five M B ಅಂತ. ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಡೈರೆಕ್ಟಾಗಿ ಮೇಲೆ ನೋಟಿಫಿಕೇಷನ್ ಬರುವಂಥದ್ದು. ನೋಡಿ, ಇಲ್ಲಿ ಡೀಟೇಲ್ಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡಿ ನಿಮಗೆಲ್ಲ ಡೀಟೇಲ್ಸಲ್ಲಿ ಡೌನ್ಲೋಡ್ ಆಗ್ತಿರುವಂಥದ್ದು. ಕಂಪ್ಲೀಟಾಗಿ ಡೌನ್ಲೋಡ್ ಆಗಲಿ, ಅದು ಕಂಪ್ಲೀಟ್ ಆಗೋವರೆಗೂ ನೀವು ವೇಟ್ ಮಾಡಿ. ಇಲ್ಲೂ ಕೂಡ ಏನೋ ಕ್ಲಿಕ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಆಯ್ತು. ಈಗ ಕಂಪ್ಲೀಟ್ ಆದ ತಕ್ಷಣ ನಿಮ್ಮ ಜೆಡ್ ಆರ್ ಚೋರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನಾವು ಅಲ್ಲಿಗೆ ಗೇಮ್ಗೆ ಆ್ಯಡ್ ಮಾಡಬೇಕು ಇದನ್ನು. ಅದಕ್ಕೆ ನಿಮ್ಮ ಜೆಡ್ ಆರ್ ಚೋರ್ ಆ್ಯಪ್ ನಿಮ್ಮ ಹತ್ರ ಇಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನ್ದಲ್ಲಿ ಜೆಡ್ ಆರ್ ಚೋರ್ ಆ್ಯಪ್ ಲಿಂಕ್ನ ಕೊಟ್ಟಿದ್ದೀನಿ, ಹೋಗ್ಬಿಟ್ಟು ಡೌನ್ಲೋಡ್ ಹಾಕ್ಕೊಳ್ಳಿ. ನಿಮ್ಗೇನಾದರೂ ಪ್ರೋ ವರ್ಷನ್ ಬೇಕಾದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ನಿಮಗೆ ಈ ಡೈರೆಕ್ಟಾಗಿ ನಾನು ನಿಮಗೆ ಜೆಡ್ ಆರ್ ಚೋರ್ ಪ್ರೋ ಆ್ಯಪ್ದು ಲಿಂಕ್ ಸೆಂಡ್ ಮಾಡ್ತೀನಿ. ಈಗ ಬನ್ನಿ, ನಾವು ನಮ್ಮ ಮೋಡ್ನ ಗೇಮ್ಗೆ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೆ ಜೆಡ್ ಆರ್ ಚೋರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ನಮ್ಮ ಜೆಡ್ ಆರ್ಚೋರ್ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ನಿಮಗೆ ಹೋಮ್ ಪೇಜ್ ಈ ರೀತಿ ಬರುವಂಥದ್ದು. ಇಲ್ಲಿ ನಿಮಗೊಂದು ಡೌನ್ಲೋಡ್ ಅಂತ ಫೋಲ್ಡರ್ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಮೇಲೆ ಸರ್ಚ್ ಪಕ್ಕ ಮೂರು ಡಾಟು ಮೂರು ಲೈನ್ ಇದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಫೈಲು ಇವತ್ತಿನ ಡೇಟಲ್ಲಿ ಸೆಟ್ ಆಗಿರುತ್ತೆ, ಯಾವುದೇ ರೀತಿ ಹುಡುಕಾಡೋದತ್ತಲ್ಲ. ನೀವು ಡೈರೆಕ್ಟಾಗಿ ಕೆಳಗೆ ಬಂದರೆ ಲಾಸ್ಟಲ್ಲಿ ಇರುವಂಥದ್ದು ನೋಡಿ, ಇಲ್ಲಿ T N B S six lorry Ashok Leyland. ನಿಮಗೆ ಆಗಲೇ ನಾನು ನೇಮ್ ನೋಡ್ಕೊಳ್ಳಿ ಅಂತ ಹೇಳಿದ್ದೆ ನೋಡಿ, ಅದೇ ನೇಮ್ ಕೂಡ ಇಲ್ಲಿ ಇರುವಂಥದ್ದು. ಈಗ ಇದು ಜಿಪ್ ಫೈಲ್ ಆಗಿರೋದ್ರಿಂದ ಮೊದಲು ಇದನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಅದಕ್ಕೆ ಇದ್ರ ಮೇಲೆ ಒಂದ್ಸಲ ಟ್ಯಾಪ್ ಮಾಡ್ಕೊಂಡು ಎಕ್ಸ್ಟ್ರಾಕ್ಟ್ here ಅಂತ ಕೊಡಿ. ಎಕ್ಸ್ಟ್ರಾಕ್ಟ್ here ಅಂತ ಕೊಟ್ಟ ತಕ್ಷಣ ಅದು ಕಂಪ್ಲೀಟಾಗಿ ಎಕ್ಸ್ಟ್ರಾಕ್ಟ್ ಆಗಿರುವಂಥದ್ದು. ಮತ್ತು ಈಗ ನಾವು ಎಕ್ಸ್ಟ್ರಾಕ್ಟ್ ಆಗಿರೋ ಫೈಲ್ನ ಹುಡುಕಾಡಬೇಕು. ಅದಕ್ಕೆ ನೀವೇನು ಮಾಡಬೇಡಿ, ಡೈರೆಕ್ಟಾಗಿ ಮೇಲೆ ಬಂದುಬಿಟ್ರೆ ಫಸ್ಟಲ್ಲೇ ನೋಡಿ ಇರುವಂಥದ್ದು T N B S six lorry Ashok Leyland BUSSID mod ಅಂತ. ಈಗ ಇದು ವೈಟ್ ಫೈಲಾಗಿ ಎಕ್ಸ್ಟ್ರಾಕ್ಟ್ ಆಗಿ ಬಂದಿದೆ ಕಂಪ್ಲೀಟಾಗಿ. ಇದನ್ನು ನಾವೀಗ ಗೇಮ್ಗೆ ಆ್ಯಡ್ ಮಾಡಬೇಕು. ಅದಕ್ಕೆ ಇದ್ರ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ ಈ ರೀತಿ ಮೂರು ಸೆಕೆಂಡ್ ಕಾಲ ಮಾಡಿದ ತಕ್ಷಣ ಇಲ್ಲಿ ಹಲವಾರು ಆಪ್ಷನ್ಸ್ ಎಲ್ಲ ಬರುವಂಥದ್ದು. ಇಲ್ಲಿ ನಿಮಗೊಂದು ಕಟ್ ಅಂತ ಇದೆ, ಅದರ ಕಾಪಿ ಅಂತ ಕಾಣ್ತಿದೆ ನೋಡಿ, ಯಾವುದಾದ್ರೂ ಒಂದು ಕ್ಲಿಕ್ ಮಾಡ್ಕೊಳ್ಳಿ. ನನಗೆ ಕಟ್ ಅಂತ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸೆಲೆಕ್ಟ್ is a destination folder ಅಂತ ಬರುತ್ತೆ. ಅದಾದ ತಕ್ಷಣ ಅದಾದ ತಕ್ಷಣ ಇಲ್ಲಿ ಮೇಲೆ ನಿಮಗೆ ಡೌನ್ಲೋಡ್ ಅಂತ ಒಂದು ಕಾಣ್ತಿದೆ ದೊಡ್ಡದಾಗಿ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡಿವೈಸ್ ಸ್ಟೋರೇಜ್ ಕೊಟ್ಟ ಕೊಡಿ. ಡಿವೈಸ್ ಸ್ಟೋರೇಜ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಜೆಡ್ ಆರ್ಚೋರ್ ಆ್ಯಪ್ದು ಹೋಮ್ ಪೇಜ್ ಬರುವಂಥದ್ದು. ಇಲ್ಲಿ ನಿಮಗೊಂದು ಬಸ್ಸಿಡ್ ಅಂತ ಫೋಲ್ಡರ್ ಕಾಣಿಸ್ತಿದೆಯಾ, ಆ ಫೋಲ್ಡರ್ ನಿಮ್ಮ ಹತ್ರ ಇದ್ದರೆ ಮಾತ್ರ ಇದನ್ನ ಹಾಕೊಳ್ಳೋಕೆ ಬರುತ್ತೆ. ಇಲ್ಲ ಅಂದರೂ ನಾವು ಪ್ರಾಬ್ಲಮ್ ಸೊಲ್ಯೂಷನ್ ವೀಡಿಯೋ ಮಾಡಿದ್ದೀನಿ ಅಂದರೆ ಜೆಡ್ ಆರ್ಚೋರ್ ಆ್ಯಪ್ ಪ್ರೋನ ತಗೊಳ್ಳಿ, ಅದು ಇರುತ್ತೆ. ಈಗ ಅದನ್ನು ಕ್ಲಿಕ್ ಮಾಡ್ಕೊಂಡು ಮೋಡ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಗೇಮಲ್ಲಿ ಇರೋ ಎಲ್ಲ ಫೈಲ್ಸು ಮತ್ತು ಮೋಡು ಲಿವರ್ ಎಲ್ಲ ಇರುವಂಥದ್ದು. ಈಗ ಇದನ್ನು ಕೂಡ ಆ್ಯಡ್ ಮಾಡಬೇಕಂದ್ರೆ ಇಲ್ಲಿ ನಿಮಗೆ ಕೆಳಗೊಂದು ರೆಡ್ ಪ್ಯಾಡ್ ಥರ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಂಡ್ಬಿಡಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅದು ಡೈರೆಕ್ಟಾಗಿ ಬಂದು ಆ್ಯಡ್ ಆಗುವಂಥದ್ದು. ಒಂದೇ ಒಂದು ಸೆಕೆಂಡಲ್ಲಿ ಬಂದು ಆ್ಯಡ್ ಆಯಿತು. ಇಲ್ಲಿ ನಮಗೆ ಮೇಲೆ ಕೂಡ ಇರೋದೇ ನೋಡಿ, ಇಲ್ಲಿ ಏನೋ ಕ್ಲಿಕ್ ಆಯಿತು. ಇಲ್ಲಿ ಮೇಲೆ ಕೂಡ ಬಂದು ಆ್ಯಡ್ ಆಗಿರುವಂಥದ್ದು. ಎಲ್ಲಿ ಹೋಯ್ತಪ್ಪ ಅದು ನೋಡಿ, ಇಲ್ಲಿ ಮೇಲೆ ಕೂಡ ಬಂದಾಗಿದೆ T N B S six lorry Ashok Leyland ಅಂತ ಬಂದು ಕಂಪ್ಲೀಟಾಗಿ ಬಂದು ಆ್ಯಡ್ ಆಗಿದೆ. ಈಗ ಇದು ಗೇಮ್ಗೆ ಆ್ಯಡ್ ಆಗಿದೆ. ಇದನ್ನು ಯಾವ ರೀತಿ ನಾವು ಸೆಟ್ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ. ಈಗ ಏನೂ ಮಾಡಬೇಡಿ, ಡೈರೆಕ್ಟಾಗಿ ನಿಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಗೇಮ್ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ನಾನು ಜೆಟ್ ಬಸ್ಗೆ ಒಂದು ಲಗೇಜ್ ವಿಡಿಯೋ ಕೂಡ ಮಾಡಿದ್ದೀನಿ, ಅದು ಬರುತ್ತೆ. ಅದು ನಿನ್ನೆನೇ ಬಂದಿದೆ ಅನಿಸುತ್ತೆ, ಒಂದು ಎರಡು ದಿನಗಳ ಹಿಂದೆನೇ ಬರುತ್ತೆ ಬಂದಿದೆ. ನೀವು ಅದನ್ನ ಹೋಗ್ಬಿಟ್ಟು ಲಗೇಜ್ನ ಆ್ಯಡ್ ಮಾಡ್ಕೊಳ್ಳಿ, ಯಾವ ರೀತಿ ಕಟ್ಟಿಗೆಲ್ಲ ಇರುವಂಥ ಚೆನ್ನಾಗಿರುವಂಥದ್ದು. ಬನ್ನಿ, ಈಗ ನಮ್ಮ ಮೋಡ್ ಬಂದು ಚೆಕ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಗೇಮಲ್ಲಿರೋ ಗ್ಯಾರೇಜ್ ಈ ರೀತಿ ಓಪನ್ ಆಗುವಂಥದ್ದು. ಇಲ್ಲಿ ನಿಮಗೆ ಸೈಡು ಎರಡು ಎರೋ ಕಾಣ್ತಿದಾವಲ್ಲ, ಯಾವುದಾದ್ರೂ ಒಂದು ಎರೋನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಚೆಕ್ ಮಾಡ್ಕೋಬೇಕಾಗುತ್ತೆ. ನಾನೀಗ ಕ್ಲಿಕ್ ಮಾಡಿ ಚೆಕ್ ಮಾಡಿ ಸಿಗ್ತೀನಿ ನಿಮಗೆ. ನೋಡಿ, ಹಾಗೆ ನಾವು ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಒಂದು ನಮ್ಮ ಲಾರಿ ಮೋಡ್ ಕೂಡ ಬಂದು ಆ್ಯಡ್ ಆಗಿರುವಂಥದ್ದು. ಯಾವ ರೀತಿ ಬಂದು ಆ್ಯಡ್ ಆಗಿದೆ, ಎಲ್ಲ ಚೆನ್ನಾಗೇ ಬಂದು ಆ್ಯಡ್ ಆಗಿರುವಂಥದ್ದು. ಡೈರೆಕ್ಟಾಗಿ ಲಿವರ್ ಕೂಡ ಬಂದು ಆ್ಯಡ್ ಆಗಿರುವಂಥದ್ದು. ಈಗ ಇಲ್ಲಿ ಯೂಸ್ ಅಂತ ಕಾಣ್ತಿದೆ ಇಲ್ಲಿ ಕೆಳಗೆ ನಿಮಗೆ ಗ್ರೀನ್ ಕಲರಲ್ಲಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇದು ನಮ್ಮ ಗ್ಯಾರೇಜಲ್ಲಿ ಸೆಲೆಕ್ಟ್ ಆಗುವಂಥದ್ದು. ಮತ್ತು ಈಗ ಎಸ್ ಅಂತ ಕೊಟ್ಟರೆ ಇದು ಹೋಮ್ ಪೇಜಿಗೆ ಬಂದಿರುತ್ತೆ. ಒಂದ್ಸಲ ಬ್ಯಾಕ್ ಬಂದು ತೋರಿಸ್ತೀನಿ ನಿಮಗೆ ಹೋಮ್ ಪೇಜಿಗೆ ಬಂದಿದೆ ಇಲ್ಲ ಅಂತ.
ನೋಡಿ, ನಮ್ಮ ಟ್ರಕ್ ಮೋಡ್ ಕೂಡ ಹೋಮ್ ಪೇಜ್ಗೆ ಬಂದಿರುವಂಥದ್ದು ಯಾವ ರೀತಿ ಎಲ್ಲ ಚೆನ್ನಾಗಿ ಬಂದಿರುತ್ತೆ. ಹಿಂದೆ ಟಾರ್ಪಲ್ಲು ಲಗೇಜ್ ಎಲ್ಲ ಕೂಡ ಇರುವಂಥದ್ದು, ಕ್ರೇಜ್ ಆಗಿರುವಂಥದ್ದು. ನೀವು ಒಂದ್ಸಲ ಇದನ್ನು ಆ್ಯಡ್ ಮಾಡ್ಕೊಂಡು ಮಜಾ ಮಾಡಿ, ನೀವು ಲಾರಿನ ಓಡಿಸಿ. ನಮ್ಮ ಬಸ್ ಗೇಮಲ್ಲಿ ಕೂಡ ಲಾರಿ ಇರುವಂಥದ್ದು. ನೀವು ಒಂದ್ಸಲ ಮಜಾ ಮಾಡಿ. ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care. ಇಂತಿ ನಿಮ್ಮ ಪ್ರದೀಪ್ ಗೇಮರ್.